ಚಿತ್ರ ಕೋಟಿಗೊಬ್ಬ ಹಾಡು ತಿಂಗಳ ಬೆಳಕಿನ. ತಿಂಗಳ ಬೆಳಕಿನ ಅಂಗಳದಲ್ಲಿ ಹರಿದ ಪ್ರೀತಿಯ ಸಂಚಾರ, ದೇವರ ಬಂದರು ನಾಚಲೇಬೇಕು ಸ್ವರ್ಗ ನಮ್ಮ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅಲಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು ಸ್ವರ್ಗವೇ ನಮ್ಮ ಸಂಸಾರ. ನಮ್ಮೊಳಗೆ ನಮ್ಮ ಎದೆಯೊಳಗೆ, ನಮ್ಮೊಳಗೆ ನಮ್ಮ ಎದೆಯೊಳಗೆ ಆ ಸಾವಿರ ಕನಸು ಇದೆ, ಕನಸೊಳಗೆ ಪ್ರತಿ ಮನಸ್ಸೊಳಗೆ ಅರೆ ನಿರ್ಮಲ ಪ್ರೇಮವಿದೆ. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದನು ಕೋಟಿಗೊಬ್ಬನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅಲಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು ಸ್ವರ್ಗ ನಮ್ಮ ಸಂಸಾರ. ಮಾತಿಗೆ ನಡೆಯುವ ರಾಮನ ನಿಯಮ, ಆದರೂ ಕೃಷ್ಣನ ಪ್ರೇಮ. ಕಾಣದ ನೋವು ಕಾಲಡಿ ಇದ್ದರು ಬುದ್ಧನ ಮನಸ್ಸು. ನಮ್ಮ ಅಣ್ಣನ ಕೈ ತುತ್ತು, ನಮ್ಮ ಅಮ್ಮನ ಕೈ ತುತ್ತು, ನಮ್ಮ ಮಕ್ಕಳ ಮನಸ್ಸೋರು ಅದು ಅಣ್ಣನಿಗೆ ಗೊತ್ತು. ಇಲ್ಲಿ ಪ್ರೀತಿಯೇ ಸಿಹಿಮುತ್ತು, ಇಲ್ಲಿ ಪ್ರೀತಿಯೇ ನಮ್ಮ ಸೊತ್ತು, ಇಲ್ಲಿ ಅಕ್ಕರೆ ಹಾಡೇ ಕುಬರ್ನ ಸಂಪತ್ತು. ರೆಪ್ಪೆಗಳ ಕಾವಲಲ್ಲಿ ಕಣ್ಗಳೇ ಬೆಳಕು, ಅಣ್ಣನ ಈ ಕಾವಲಲ್ಲಿ ನಮಗೆ ಬದುಕು. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದರನು ಬೇರೆ ಆಗೋನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಹರಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು ಸ್ವರ್ಗ ನಮ್ಮ ಸಂಸಾರ. ನಮ್ಮೊಳಗೆ ನಮ್ಮದೊಳಗೆ, ನಮ್ಮೊಳಗೆ ನಮ್ಮ ಎದೆಯೊಳಗೆ ಆ ಸಾವಿರ ಕನಸುವಿದೆ, ಕನಸೊಳಗೆ ಪ್ರತಿ ಮನಸ್ಸೊಳಗೆ ಅದರ ನಿರ್ಮಾಣ ಪ್ರೇಮವಿದೆ. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದನು ಕೋಟಿಗೊಬ್ಬನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅಲಿದ ಪ್ರೀತಿ ಸಂಚಾರ, ದೇವರು ಬಂದರು ನಾಚಲೇಬೇಕು ಸ್ವರ್ಗ ನಮ್ಮ ಸಂಸಾರ. Thank you so much. ಈ ಚಿತ್ರ ನಾವು ಟಾಕೀಸಲ್ಲಿ ನೋಡಿದ್ದು. ಚಿತ್ರ ಬ್ಲಾಕ್ ಬಸ್ಟರ್ ಹಿಟ್ಟು, super hit. Thank you so much.